ನೋಡಿ, ಸಿದ್ದರಾಮಯ್ಯನವರು ಮೂಡ ಅಕ್ರಮದಲ್ಲಿ ಕೆಳಗಿಳಿತಾರೋ ಅಥವಾ ಅವರ ಒಂದ್ ಎರಡು ಎರಡೂವರೆ ವರ್ಷ ಅವಧಿ ಅಂತ ಏನಿತ್ತಲ್ಲ ಅದ್ರ ಪ್ರಕಾರ ಕೆಳಗಿಳಿತಾರೋ, ಒಟ್ಟಿನಲ್ಲಿ ಅವರು ಕೆಳಗಿಳಿಯೋದು ಗ್ಯಾರಂಟಿ ಅಂತ ಕಾಂಗ್ರೆಸ್ ನಾಯಕರೇ ನಿರ್ಧಾರ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಅವರ ಚಲನವಲನ ಆ ರೀತಿ ಇದೆ. ಒಂದು ದೊಡ್ಡ ಡೆವಲಪ್ಮೆಂಟ್ ಕಾಂಗ್ರೆಸ್ನಲ್ಲಾಗಿದೆ. ನೋಡಿ, ಇಲ್ಲಿ ರಾಜ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಅಲ್ಲೆಲ್ಲೋ ಪರಮೇಶ್ವರರು ಸತೀಶ್ ಜಾರಕಿಹೊಳಿ ಮೀಟಿಂಗ್ ಮಾಡಿದ್ರು. ಈ ಕಡೆ ದೇಶಪಾಂಡೆ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ರು, ಸಿದ್ದರಾಮಯ್ಯನವರು ಪರ್ಮಿಷನ್ ಕೊಟ್ಟರೆ ನಾನು ಸಿ ಎಂ ಆಗ್ತೀನಿ ಅಂತ. ಮತ್ತೊಂದ್ ಕಡೆ ಜಮೀರ್ ಅಹಮದ್ ಖಾನ್ ನನಗೂ ಸಿ ಎಂ ಆಗೋ ಆಸೆ ಇದೆ, ಯಾರಿಗ ಆಸೆ ಇಲ್ಲ ಅಂತೆಲ್ಲ ಹೇಳಿದ್ರು. ಈ ಕಡೆ D K Shivakumar C M ಕುರ್ಚಿ ಖಾಲಿ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಅದ್ಯಾಕೆ ಕೊಟ್ರು ಅನ್ನೋದು ಹೇಳ್ತೀನಿ ನಾನು ನಿಮಗೆ. ಆದ್ರೆ ಇದೆಲ್ಲದರ ನಡುವೆ ಮುಖ್ಯಮಂತ್ರಿ ಪಟ್ಟದ ಲಾಬಿ ಒಂದು ದೊಡ್ಡ ಬೆಳವಣಿಗೆಗೆ ಕಾರಣ ಆಗಿದೆ. ಅದು ಕೂಡ ಬಹಳ ರಹಸ್ಯವಾಗಿ ನಡೀತಾ ಇದೆ. ಏನದು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಯಾರ್ಯಾರು ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದ್ರಲ್ಲ ಕಾಂಗ್ರೆಸ್ನಲ್ಲಿ, ಅವರೆಲ್ಲ ಬಹಳ ಆಕ್ಟಿವ್ ಆಗಿದ್ದಾರೆ. ಸಿ, ಹೊರಗೆ ಬರ್ತಾ ಇರುವಂತ ಸ್ಟೇಟ್ಮೆಂಟ್ ಒಂದ್ ಕಡೆ, ನಿಮಗೆ ರಾಜಕಾರಣದಲ್ಲಿ ಗೊತ್ತಿರಲಿ, ಹೊರಗೆ ಏನ್ ನೋಡ್ತಾ ಇರ್ತೀರಲ್ಲ ಅದರ ನೂರು ಪಟ್ಟು ಹೆಚ್ಚು ಕೆಲಸ ತೆರೆಯ ಹಿಂದೆ ನಡೀತಾ ಇರುತ್ತೆ. ನೀವು ಹಗಲಲ್ಲಿ ಏನ್ ನೋಡ್ತಿರಲ್ಲ ಅದಕ್ಕೆ ನೂರು ಪಟ್ಟು ಹೆಚ್ಚು ರಾಜಕಾರಣ ರಾತ್ರಿ ನಡೀತಾ ಇರುತ್ತೆ. ಮತ್ತೆ ಅಂತಿಮವಾಗಿ ವರ್ಕೌಟ್ ಆಗದೆ ರಾತ್ರಿ ರಾಜಕಾರಣ. ನಿಮಗೆ ಗೊತ್ತೇ ಆಗಿರಲ್ಲ, ಅಯ್ಯೋ ಇಷ್ಟೆಲ್ಲ ಆಗಿತ್ತಾ ಅಂತ ಆಮೇಲೆ ಅನ್ಸುತ್ತೆ. ಹಾಗೆ ಆಗೋದು ಪಾಲಿಟಿಕ್ಸ್. ಈಗ ಆಗ್ತಿರೋದು ಅದೇ. ನೋಡಿ, ಯಾರ್ಯಾರಿದ್ದಾರೆ ರೇಸಲ್ಲಿ? ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಕೇಳ ಬರ್ತಾ ಇದೆ. ಡಿ ಕೆ ಶಿವಕುಮಾರ್ ನಾನು ಕ್ಯೂ ಅಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಇದ್ದೀನಿ ಅಂತಿದ್ದಾರೆ. ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಎರಡ್ ಸಾವಿರದ ಹದಿಮೂರರಿಂದ ನನಗೆ ಅವಕಾಶ ಡೈರೆಕ್ಟ್ ಆಗಿ ತಪ್ಪಿದೆ, ಇಂಡೈರೆಕ್ಟ್ ಆಗಿ ಎರಡ್ ಸಾವಿರದ ನಾಲ್ಕರಿಂದ ತಪ್ಪಿದೆ, ಹೀಗಾಗಿ ಈಗ ನನಗೊಂದು ಅವಕಾಶ ಕೊಡಿ ಅಂತ ಕಾದ್ ನಿಂತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವ್ರದ್ದು ಮೀನಿನ ಹೆಜ್ಜೆ, ಯಾರು ಕೂಡ ಅವ್ರು ಎಲ್ಲಿ ಹೆಜ್ಜೆ ಇಟ್ಟಿದ್ದಾರೆ, ಹೆಂಗ್ ಹೆಜ್ಜೆ ಇಟ್ಟಿದ್ದಾರೆ, ಯಾವಾಗ ಇಟ್ಟಿದ್ದಾರೆ ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯವೇ ಇಲ್ಲ. ಸಿ, ಇವರೆಲ್ಲ ಮೇಲ್ನೋಟಕ್ಕೆ ಕಾಣುವ ಹಾಗೆ ಡೈರೆಕ್ಟ್ ಆಗಿ ಪ್ರಯತ್ನ ಮಾಡ್ತಾ ಇರುವಂತವ್ರು. ಜೊತೆಗೆ M B Patil, Zameer Ahmed Khan, R V Deshpande, ಯಾಕೆ ಸಿಕ್ಕರೆ ನಾವು ಒಂದು ಚಾನ್ಸ್ ನೋಡಬಾರ್ದು, ಯಾಕೆ ಬಿಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಸೊ ಇವೆಲ್ಲ ನಡೀತಿರುವಾಗ ರಾತ್ರೋರಾತ್ರಿ ರಹಸ್ಯವಾಗಿ ದೆಹಲಿಗೆ ಒಬ್ಬ ನಾಯಕರು ಹೋಗಿ ಬಂದಿದ್ದಾರೆ. ರಾಹುಲ್ ಗಾಂಧಿ ಅವ್ರ ಜೊತೆ ಮಾತುಕತೆಯನ್ನು ಮುಗಿಸಿದ್ದಾರೆ. ಬೇರೆ ಯಾವ ವಿಚಾರವೂ ಅಲ್ಲ. ನೋಡಿ, ಇದ್ದ ಇಶ್ಯೂ ಬೇರೆ, ಅಜೆಂಡಾ ಬೇರೆ, ಆದ್ರೆ ಮಾತುಕತೆ ನಡೆದಿದ್ದು ಮುಖ್ಯಮಂತ್ರಿ ಪಟ್ಟದ ಬಗ್ಗೆ. ಅದು ಬೇರೆ ಯಾರು ಅಲ್ಲ, ನಾ ಹೇಳಿದ್ನಲ್ಲ ಮೀನಿನ ಹೆಜ್ಜೆ, ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ, ಅದು ವೇಣುಗೋಪಾಲ್ ಆಗಿರ್ಬೋದು, ಸುರ್ಜೇವಾಲ್ ಆಗಿರ್ಬೋದು, ಅವರೆಲ್ಲರ ಜೊತೆಯೂ ಮೀಟಿಂಗ್ ಆಗಿದೆ. ಜೊತೆಗೆ ರಾಹುಲ್ ಗಾಂಧಿ ಅವ್ರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡಿ ಬಂದಿದ್ದಾರೆ. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ ಎಷ್ಟರ ಮಟ್ಟಿಗೆ ತೆರೆಯ ಹಿಂದೆ ರಾಜಕೀಯ ಚಟುವಟಿಕೆಗಳು ಚುರುಕು ಪಡೆದಿವೆ ಅಂತ ನೀವು ಯೋಚನೆ ಮಾಡಿ.
ನಿಮಗೆ ಗೊತ್ತು, ಸತೀಶ್ ಜಾರಕಿಹೊಳಿ ಸಿ ಎಂ ಆಸ್ಪಿರೆಂಟ್, ತಾನೊಮ್ಮೆ ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ನೇರವಾಗಿ ಬಹಿರಂಗವಾಗಿ ಹೇಳಿರುವಂಥವ್ರು. ಹೀಗಿರುವಾಗ ಈ ಅವಕಾಶ ಅವ್ರು ಬಿಡ್ತಾರಾ? ನೀವು ನೋಡಿದ್ರೆ ಒಂದು ಮೂರು ದಿನದ ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಸತೀಶ್ ಜಾರಕಿಹೊಳಿ ಒಂದು ಮೀಟಿಂಗ್ ಮಾಡಿದ್ರು. ಕೇಳಿದ್ರೆ ಏನಿಲ್ಲ ಅಂದ್ರು. ಸೊ ಇವತ್ತು ಪರಮೇಶ್ವರ್ ಅದೇ ಹೇಳಿದ್ದು, ಏ ಡೆಲ್ಲಿಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಏನಕ್ಕೂ ಹೋಗಿರ್ತೀವಿ, ಹೋದಾಗ ಹಂಗೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತೀವಿ, ಅದು ಸಂಪ್ರದಾಯ ಅಂದ್ರು. ಸಿ, ಯಾವಾಗ ಸಂಪ್ರದಾಯಬದ್ಧವಾಗಿ ನೀವು ವರಿಷ್ಠರನ್ನ ಭೇಟಿ ಆಗ್ತೀರಿ ಹಾಗೂ ಯಾವಾಗ ರಾಜಕೀಯ ಕಾರಣಕ್ಕಾಗಿ ಭೇಟಿ ಆಗ್ತೀರಿ ಅನ್ನೋದು ಗೊತ್ತಾಗದೇ ಇರೋಷ್ಟು ದಡ್ರಲ್ಲ ನಮ್ಮ ಜನ, ಅರ್ಥ ಮಾಡ್ಕೋತಾರೆ ಅವರು. ಈಗಲೂ ಅದನ್ನೇ ಅರ್ಥ ಮಾಡ್ಕೊಂಡಿದ್ದಾರೆ. ಯಾಕೆ ಮೀಟಿಂಗ್ ನಡೀತಾ ಇದೆ, ಯಾಕೆ ಸ್ಟೇಟ್ಮೆಂಟ್ ಬರ್ತಾ ಇದೆ, ಯಾಕೆ ರಾಹುಲ್ ಗಾಂಧಿ ಅವ್ರ ಜೊತೆ ಮೀಟಿಂಗ್ ನಡೀತು, ಎಸ್ ಅದನ್ನು ಹೇಳ್ತೀನಿ ನಿಮಗೆ. ನೋಡಿ, ಸತೀಶ್ ಜಾರಕಿಹೊಳಿ ಅವರಿಗೆ ಲೋಕಸಭಾ ಚುನಾವಣೆಗೂ ಮೊದಲು ಒಂದು ಭರವಸೆ ಕೊಟ್ಟಿದ್ರು. ಏನು ಅವ್ರು ಕೇಳ್ತಾ ಇದ್ದಿದ್ದು, ಒಂದು ನನ್ನ ಕೆ ಪಿ ಸಿ ಸಿ ಅಧ್ಯಕ್ಷನನ್ನಾಗಿ ಮಾಡಿ ಅಥವಾ ಡಿ ಸಿ ಎಂ ಮಾಡಿ, ಲೋಕಸಭೆ ಚುನಾವಣೆ ಆದ ನಂತರ ಅದನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಡಿಲೇ ಆಗ್ತಾ ಹೋಯ್ತು. ಸೊ ಈವನ್ ಅವರು ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೂ ಹೋಗಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿ ಬಂದಿದ್ರು. ಆಗ ಅವರ ಬೇಡಿಕೆ ಇದ್ದಿದ್ದು ಈ ಎರಡು ಸ್ಥಾನಗಳ ಪೈಕಿ ಒಂದು. ಆಯ್ತು ಮಾಡೋಣ, ಇನ್ನೇನು ರೀಶಫಲ್ ಆಗುತ್ತಲ್ಲ ಆ ಟೈಮಲ್ಲಿ ಕನ್ಸಿಡರ್ ಮಾಡ್ತೀವಿ ಅಂದಿದ್ರು. ಆದರೆ ಈಗೇನಾಯ್ತು, ಈಗ ಒಂದು ನಿರ್ಧಾರ ಆಗಿದೆ, ಸಿದ್ದರಾಮಯ್ಯನವರ ಮೂಡ ಪ್ರಕರಣ ಅದು ಅಂತಿಮಗೊಳ್ಳುವವರೆಗೂ ಯಾವುದೇ ರೀಶಫಲ್ ಮತ್ತೊಂದು ಬೇಡ, ಅದು ಅಂತಿಮ ಆಗಲಿ, ಆಮೇಲೆ ಅದು ನೋಡಿಕೊಂಡು ತೀರ್ಪು ನೋಡಿಕೊಂಡು ನಾವು ನಿರ್ಧಾರ ಮಾಡೋಣ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ. ಈಗ ಸತೀಶ್ ಜಾರಕಿಹೊಳಿ ಅವರು ಹೋಗಿರೋದು, ಹಾಗಾದ್ರೆ ನೀವು ರೀಶಫಲ್ ಆದಾಗ ಮಾಡ್ತೀವಿ ಅಂತ ಹೇಳಿದ್ರಿ, ಈಗ ರೀಶಫಲ್ ಇಲ್ಲ ಅಂತ ಆಗಿದೆ, ಹಾಗಾದ್ರೆ ಈಗೇನು ನನ್ನ ಕತೆ ಏನು ಅಂತ ಹೇಳಿ. ಸೊ ಆಗ ಅದನ್ನೇ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು, let us see, ಈ ಮೂಡ ಕೇಸ್ ಏನಿದೆ ಅದೊಂದು ತಾರ್ಕಿಕ ಘಟ್ಟಕ್ಕೆ ಬರಲಿ, ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳಿದ್ದಾರೆ. ಆಗ ಹಾಕಿದ್ದಾರೆ ಇವರು ಕಾಯಿನ್ನ, ಪಾನ್ನ ಆಗ ಮೂವ್ ಮಾಡಿದ್ದಾರೆ. ಹಾಗಾದರೆ ಒಂದು ವೇಳೆ ಮೂಡಾ ತೀರ್ಪು ಹೊರಬಿದ್ದು ಸಿದ್ದರಾಮಯ್ಯನವರೇನಾದರೂ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯುವಂತಹ ಸಂದರ್ಭ ಬಂದರೆ ಅದು ಯಾವುದೇ ಕಾರಣಕ್ಕೆ, ಅದು ತೀರ್ಪಿನ ಕಾರಣಕ್ಕೂ ಅಥವಾ ಒಂದು ಅವಧಿಯಲ್ಲಿ ಡಿಸ್ಕಷನ್ ಆಗಿತ್ತಲ್ಲ ಆ ಹಿನ್ನೆಲೆಯಲ್ಲೂ, ಯಾವುದೇ ಕಾರಣಕ್ಕೆ ಅವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದಾದ್ರೆ ನನ್ನನ್ನು ಸಹ ಕನ್ಸಿಡರ್ ಮಾಡಿ ಸಿಎಂ ಪಟ್ಟಕ್ಕೆ ಇವರು ತಮ್ಮ ಪಾನ್ನ ಮೂವ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಆಗ್ಲಿ ಅಂದಿದ್ದಾರೆ. ಆಗ್ಲಿ, ನಾವು ಎಲ್ಲರನ್ನೂ ಕೂಡ ಕನ್ಸಿಡರ್ ಮಾಡ್ತೀವಿ, ಯಾರನ್ನೂ ಕೂಡ ಕನ್ಸಿಡರ್ ಮಾಡೋದಿಲ್ಲ ಅನ್ನುವಂಥದ್ದೇನಿಲ್ಲ, ಏನು ನಮ್ಮದು ಪದ್ಧತಿ ಇದೆ ಅದೇ ಪ್ರಕಾರ ಆಗುತ್ತೆ ಅಂತ ಹೇಳಿ ಕಳಿಸಿದ್ದಾರೆ. ಆದರೆ ಯಾವುದನ್ನು ಕೂಡ ಹೊರಗಡೆ ಮಾತನಾಡ್ಲಿಕ್ಕೆ ಹೋಗ್ಬೇಡಿ, ಯಾವುದೇ ಸ್ಟೇಟ್ಮೆಂಟ್ನ ಬಹಿರಂಗವಾಗಿ ಕೊಡಬೇಡಿ ಅಂತ ಹೇಳಿದ್ದಾರೆ. ನೋಡಿ, ಅದಕ್ಕೆ ಡೆಲ್ಲಿಗೆ ಹೋಗಿ ಬಂದು ಸತೀಶ್ ಜಾರಕಿಹೊಳಿ ಮೀಡಿಯಾದವ್ರ ಕೈಗೆ ಸಿಕ್ಕಿಲ್ಲ.
ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಸಿ ಹಿ ಸೈಲೆಂಟ್ ಕಿಲ್ಲರ್. ಅವ್ರು ಯಾವ ರೀತಿ ನಾ ಹೇಳಿದ್ನಲ್ಲ, ಅದಕ್ಕೆ ಹೇಳಿದ್ದು ಮೀನಿನ ಹೆಜ್ಜೆ ಅಂದಿದ್ದು. ಅದಕ್ಕೆ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಹೋಗಿ ಬಂದಿದ್ದಾರೆ ಅನ್ನೋದು ಎರಡು ದಿನ ಯಾರಿಗೂ ಗೊತ್ತೇ ಆಗಿಲ್ಲ. ಆ ರೀತಿ ಸೈಲೆಂಟಾಗಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ. ಅಲ್ಲಿಗೆ ಒಂದು ಕ್ಲಿಯರ್ ಆಯಿತು, ಇವತ್ತಲ್ಲ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿ ಎಂ ಪಟ್ಟದಿಂದ ಕೆಳಗಿಳಿಯೋದೇ ಆದರೆ ಈಗ ಒಂದು ದೊಡ್ಡ ಲಾಬಿ ತೆರೆಯ ಹಿಂದೆ ನಡೀತಾ ಇದೆ. ನಿಮ್ಗೆ ಹೇಳಿದೆ ನಾನು, ಡಿ ಕೆ ಶಿವಕುಮಾರ್ ಯಾಕೆ ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅಂತಿದ್ದಾರೆ ಅಂತ. ಅವ್ರ ಲೆಕ್ಕ ಏನ್ ಗೊತ್ತಾ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ನಾನೀಗ ಉಪಮುಖ್ಯಮಂತ್ರಿ, ಅವ್ರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ್ರೆ ನಾನೇ ಮುಖ್ಯಮಂತ್ರಿ ಅಂತ ಅವ್ರ ಲೆಕ್ಕ. ಅದಕ್ಕೆ ಸಿ ಎಂ ಸೀಟ್ ಖಾಲಿ ಇಲ್ಲ ಅಂತಿರೋದು. ಸಿದ್ದರಾಮಯ್ಯವ್ರು ಇದ್ದಾರೆ ಅಂತ ಅಲ್ಲ, ಅವ್ರು ಇಳಿದ ಮೇಲೂ ಅದೇನು ಖಾಲಿ ಇಲ್ಲ, ನಾನು ಇದೀನಪ್ಪ, ನೀವೆಲ್ಲ ಸೈಡಿಗೆ ನಿಂತ್ಕೊಳ್ಳಿ, ನಾನು ಕ್ಯೂ ಅಲ್ಲಿ ಮುಂದೆ ಇದ್ದೀನಿ ಅಂತ ಅವ್ರು ಹೇಳ್ತಿರೋದು. ಡಿ ಕೆ ಶಿವಕುಮಾರ್ ಆ ಲೆಕ್ಕಾಚಾರದಲ್ಲಿ ಇದ್ದಾರೆ, ನೆಕ್ಸ್ಟ್ ನಾನೇ ಅನ್ನೋ ಲೆಕ್ಕದಲ್ಲಿ ಅವರಿದ್ದಾರೆ. ಮತ್ತೆ ಡೆಲ್ಲಿಯಿಂದ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಮೊದಲ ಎರಡು ವರ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೊಡೋದು, ಕೊನೆಯ ಒಂದು ವರ್ಷ ಅದು ಡಿ ಕೆ ಶಿವಕುಮಾರ್ ಆಗ್ಬೋದು ಅಥವಾ ಬೇರೆ ಯಾರಾದರೂ ಆಗಬಹುದು ಎಲೆಕ್ಷನ್ ಇಯರ್ ಅಲ್ಲಿ ಅನ್ನೋ ಲೆಕ್ಕಾಚಾರವೂ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಡಿ ಕೆ ಶಿವಕುಮಾರ್ ಈಗಲೇ ಆಗ್ಬೇಕು ಅನ್ನೋ ಪ್ರಯತ್ನದಲ್ಲಿ ಅವರು ಕೂಡ ಇದ್ದಾರೆ. ಆದ್ರೆ ಅವರಿಗೆ ಹರ್ಡಲ್ಸ್ ಯಾವುದು ಅಂದ್ರೆ ಅವರ ಕೇಸ್ಗಳು. ಅದರಲ್ಲೂ ಕೂಡ ಈಗ ಮೊನ್ನೆ ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಿ ಅಂತ ಹೇಳ್ಬಿಟ್ರಲ್ಲ, ಯಾವುದು ಆದಾಯ ಮೀರಿದ ಅಕ್ರಮ ಆಸ್ತಿ ಪ್ರಕರಣ, ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೋ ಅನ್ನೋ ತಲೆನೋವು. ಸೊ ಅದೆಲ್ಲ ಇತ್ಯರ್ಥ ಆಗೋವರೆಗೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಕಷ್ಟ ಇದೆ. ಮತ್ತೆ ಇವರೆಲ್ಲ ಲಾಬಿ ಮಾಡ್ತಾ ಇರೋ ಸಿದ್ದರಾಮಯ್ಯವ್ರಿಗೆ ಏನು ಗೊತ್ತಿಲ್ಲ ಅಂತಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಇವತ್ತು, ನೀವು ನೋಡಿರ್ಬೋದು. ಸಿದ್ದರಾಮಯ್ಯ ಏನಂದ್ರು, ಈಗ ದೇಶಪಾಂಡೆ ಅವ್ರು ಹಿಂಗೆ ಹೇಳಿದ್ದಾರೆ ಸರ್, ನೀವು ಪರ್ಮಿಷನ್ ಕೊಟ್ಟರೆ ಸಿ ಎಂ ಆಗ್ತಾರಂತೆ ಅಂದಿದ್ದಕ್ಕೆ ನಾನಾ ಸಿ ಎಂ ಮಾಡೋದು, ಯಾರು ಸಿ ಎಂ ಮಾಡೋದು ಅಂತ ಕೇಳಿದ್ರು. ಅದಕ್ಕೆ ರಿಪೋರ್ಟರ್ ಹೇಳಿದ್ರು, ಇಲ್ಲ sir high command M L ಎಗಳು ಅಂತ. ಹಾಂ ಸರಿ, ಅವ್ರು ಮಾಡ್ತಾರೆ ನಡ್ರಿ ಅಂತ ಹೊರಟ್ರು ಅವರು. ಅಂದರೆ ಅವರು ಅದನ್ನ ಎಂಟರ್ಟೈನ್ ಮಾಡಲಿಲ್ಲ. ಸಿ ದೇಶಪಾಂಡೆ ಅವ್ರ ಸ್ಟೇಟ್ಮೆಂಟ್ ಅವ್ರಿಗೆ ಖುಷಿನೇ ಕೊಟ್ಟಿರುತ್ತೆ. ಸಿದ್ದರಾಮಯ್ಯನವ್ರು ಪರ್ಮಿಷನ್ ಕೊಟ್ರೆ ಅಂತ ಹೇಳಿದ್ಮೇಲೆ ಅಲ್ಲಿಗೆ ಸಿದ್ದರಾಮಯ್ಯನವರ ಸಮ್ಮತಿ ಬೇಕು ಯಾರೇ ಮುಖ್ಯಮಂತ್ರಿ ಆಗೋದಿದ್ರು ಅನ್ನೋ ಮೆಸೇಜು ಹೋದಂಗಾಗಿದೆ. ಅದು ನಿಜನೇ. ನೋಡಿ, ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲದೆ ಅವರ ನಂತರ ಯಾರು ಕೂಡ ಮುಖ್ಯಮಂತ್ರಿ ಪಟ್ಟಕ್ಕೆ ಬರೋದು ಅಷ್ಟು ಸುಲಭ ಅಲ್ಲ. ಸೊ ನೀವು ಒಂದು ಕ್ಲಿಯರ್ ಮಾಡ್ಕೊಳ್ಳಿ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಖರ್ಗೆ ಖರ್ಗೆ ಅವ್ರು ಕೇಳಿದ್ದಾರೆ ಅಂತ ಒಂದು ಮಾತಿದೆ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ. ನೋಡಿ, ನಾನು ಎಲ್ಲವನ್ನೂ ಕೂಡ ಈ ಪಕ್ಷಕ್ಕಾಗಿ ತ್ಯಾಗ ಮಾಡಿದ್ದೇನೆ, ಶ್ರಮಿಸಿದ್ದೇನೆ, ಇಷ್ಟರ ಮಟ್ಟಿಗೆ ನಿಯತ್ತಾಗಿದ್ದೀನಿ, ನನಗೊಂದು ಅವಕಾಶ ಕೊಡಿ, ಈ ಒಂದು ಎರಡು ವರ್ಷ ಅವಕಾಶ ಮಾಡಿಕೊಡಿ ನನಗೆ ಅಂತ ಕೇಳಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಕೇಳಿರ್ಬೋದು, ಅವರ ಸೀನಿಯಾರಿಟಿಗೆ ಅವರು ಕೇಳೋದ್ರಲ್ಲಿ ತಪ್ಪು ಅಂತಲೂ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಇವರೆಲ್ಲರ ಪ್ರಯತ್ನದ ನಡುವೆ ಅಂತಿಮವಾಗಿ ಯಾವಾಗ ಮೊದಲು ಸಿದ್ದರಾಮಯ್ಯವರು ಕೆಳಗೆ ಇಳಿಬೇಕು, ಕೆಲವರು ಹೇಳ್ತಾ ಇರುವಂಥ ಮಾಹಿತಿಯ ಪ್ರಕಾರ ಮುಂದಿನ ಆರು ತಿಂಗಳ ಒಳಗೆ ಯಾವಾಗ ಬೇಕಾದರೂ ಆಗ್ಬೋದು ಅನ್ನೋ ಮಾಹಿತಿ ಇದೆ. ಹಾಗೊಂದು ವೇಳೆ ಕೆಳಗಿಳಿದರೆ ಆಗ ಯಾರಾಗಬಹುದು ಮುಖ್ಯಮಂತ್ರಿ? ಲಾಬಿ ಮಾಡ್ತಾ ಇರುವಂಥ ಸತೀಶ್ ಜಾರಕಿಹೊಳಿ ಅವರ, ಪರಮೇಶ್ವರ್ ಅವರ, ಕ್ಯೂ ಅಲ್ಲಿ ನಾನು ಮುಂದೆ ಇದ್ದೀನಿ ಅಂತಿರುವಂಥ ಡಿ ಕೆ ಶಿವಕುಮಾರ್ ಅವರ, ಅಥವಾ ಮತ್ತಾರೋ ಸರ್ಪ್ರೈಸ್ ಕ್ಯಾಂಡಿಡೇಟಾ?
ಯಾರಾಗಬಹುದು? ನಾ ಹೇಳಿದ್ದೀನಲ್ಲ, ಈಗ ದೇಶಪಾಂಡೆಯಿಂದ ಹಿಡಿದು ಜಮೀರಿಂದ ಹಿಡಿದು ಎಚ್ ಸಿ ಮಹಾದೇವಪ್ಪನವರು ಕನ್ಸು ಕಾಣ್ತಾ ಇದ್ದಾರೆ. ಅವರು ಇವರು ಅಂತ ಇಲ್ಲ, ಎಲ್ಲರೂ ಟವಲ್ ಹಾಕೊಂಡು ನಿಂತಿದ್ದಾರೆ. ಯಾರಾಗಬಹುದು ಮುಂದಿನ ಮುಖ್ಯಮಂತ್ರಿ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.